ಸರಿ.
ನಮಸ್ತೆ ಅಂತಾರ ಅವ್ರು, ನಮಸ್ಕಾರ ಅಂತಾರ.
ನಮಸ್ಕಾರ ನೀವು.
ನಿನ್ನ ನಮಸ್ಕಾರ ಅನ್ನ.
ನಮಸ್ಕಾರ ರೀ ಅಜ್ಜಿ.
ನಮಸ್ಕಾರ ರೀ.
ನಮಸ್ಕಾರ ಸರ್.
ನಮಸ್ಕಾರ.
ಎಷ್ಟು ವರ್ಷ ಆಯ್ತು ರೀ ಅಜ್ಜಿ ಬರಾಕಂತ ನೀವು?
20 ವರ್ಷ ಆತಂತ.
20 ವರ್ಷ ಆತು.
ನಿಮ್ಗೇನು ಒಳ್ಳೇದಾಗಿದ್ರಿ? ಏನೇನು ಸಮಸ್ಯೆ ಪರಿಹಾರ ಆಗಿದ್ರಿ ನಿಮ್ದು?
ವರ್ಷ ಬರ್ತೇವೆ.
ಅಲ್ಲಿ ವರ್ಷ
ಏನೇನು ಆಗೈತೆ ಹೇಳ್ಬೇಕಂತ.
ಎಲ್ಲ.
ನಮಸ್ಕಾರ ಸರ್.
ನಮಸ್ಕಾರ.
ಎಷ್ಟು ವರ್ಷ ಆಯ್ತು ರೀ ಬರಾಕತ್ತ?
ಒಂದು 20 ವರ್ಷ ಆತು ರೀ.
20 ವರ್ಷ ಆಯ್ತು ರೀ.
20 ವರ್ಷ ಆತು. ಇಲ್ಲಿ ಬಂದಿಂದ ನಮ್ಗೆ ದೇವರು ಒಳ್ಳೇದು ಮಾಡ್ಯಾನ.
ಒಳ್ಳೇದಾಗಿದ್ರಿ?
ಎಲ್ಲ ರೀತಿ ಒಳ್ಳೇದು.
ಏನೇನ್ ಸಮಸ್ಯೆ ಪರಿಹಾರ ಆಗಿದ್ರಿ ನೀವು ಅಜ್ಜ ನಂಬಿ?
ಇಲ್ಲಿ ಬರ್ಬೇಕಾದ್ರೆ ಒಂದ್ ಸ್ವಲ್ಪ ಕುಡಿಯೋದು ಬಿಡಿಸೋ ಸಲಕ್ಕೆ ಬಂದಿದ್ವಿ ನಮ್ಮ ತಮ್ಮನ ಸಲಾಗ. ಕರ್ಕೊಂಬಂದಿಂದು ಅಲ್ಲಿ ಎಲ್ಲ ಥರ ಹೇಳಿ ಆತ ಬಿಡಿಸ್ಬಿಟ್ಟ. ಬಿಡಿಸಿದ ಬಿಟ್ಟಿಂದ ಮತ್ತೆ ಚಲೋನ ಆಯ್ತು ಎಲ್ಲ ಇದ್ದ. ಮತ್ತು ವರ್ಷ ವರ್ಷ ನಿಮ್ಮನ್ನ ಬೆಳ್ಸ್ಕೊಂತ ಹೋಗ್ತೀನಪ್ಪ, ನೀವು ಹಂತ ಹಂತವಾಗಿ ಬೆಳಿತೀರಿ ಅಂತ ಹೇಳಿದ. ಅದೇ ರೀತಿಯಿಂದ ನಮ್ಗೆ ಹಂತ ಹಂತವಾಗಿ ಬೆಳಕತ್ತದ.
20 ವರ್ಷದಿಂದ ಅಜ್ಜಾರ್ ನಂಬ್ಕೋತ ಬಂದಿರಿ.
ಹ್ಞೂ, ನಂಬ್ಕೊಂತ ಬಂದು ಪ್ರತಿ ವರ್ಷ ಇದೇ ದಿನದಾಗನ ಇದೇ ಇದಕ್ಕೆ ಬ್ಯಾಟಿ ಮಾಡಿ. ಅವರು ಹೇಳಿದ್ದು 10 ದಿನ ಜಾತಕ ಚುಣೆ ಗದಿಗೆ ಆಗುತ್ತೆ, ಅವಾಗ ನೀವು ಮಾಡಪ್ಪ ಅಂತ ಅವಾಗ ವಾಕ್ಯ ಆಗಿತ್ತು. ಅದೇ ಥರನೇ ಅದು ನಡ್ಸ್ಕೊಟ್ಟನ, ಅದರಿಂದ ನಾವು ಮಾಡ್ಕೊಂತ.
20 ವರ್ಷದಿಂದ ಎಷ್ಟು ಸಮಸ್ಯೆ ಪರಿಹಾರ ಆಗಿದ್ರಿ? ಏನೇನು ಪರಿಹಾರ ಆಗಿದ್ರಿ?
ಒಂದು ನಾಲ್ಕೈದು ಸಲ ಸಮಸ್ಯೆ ಪರಿಹಾರ.
ನಾಲ್ಕೈದು ಸಮಸ್ಯೆ ಏನೇನು ಪರಿಹಾರ ಆಗಿದ್ರಿ?
ಒಂದು ಅದು ಕುಡಿಯೋ ಬಿಡೋದು, ನಮ್ಮ ಸ್ವಲ್ಪ ಆಸ್ತಿ ಪಾಸ್ತಿ ಅವು ಇದ್ದು ಅವು ಎಲ್ಲ ತೊಗೊಂಡ್ವಿ, ಏನು ಮಾಡೀವಿ ಚಲೋ.
ಅಜ್ಜಾರ್
ಹಾಂ, ನಮಗೆ ಐತಿ.
ನಂಬ್ಕೋತ ಬಂದಿರಿ.
ಪೂರ ನಮಗೆ ಐತಿ. ನಂಬಿದಂಕ ದೇವ್ರು ಅದು ಬಿಟ್ಟೇ ಇಲ್ಲ. ಅದು ಅಷ್ಟು ಒಳ್ಳೇದು ಮಾಡ್ಯಾನ, ಚಲೋನೂ ಮಾಡ್ಯಾನ. ಏನು ಅವತ್ತು ಮತ್ತು ನಡೆಯೋ ದೇವ್ರು ಪ್ರತ್ಯಕ್ಷ ದೇವ್ರು ಅಂದ್ರೆ ಆತನ ಒಬ್ಬತ್ನ ಈಗ ನಮಗೆ ತಿಳಿದ ಮೇಟಿಗೆ ಏನಿದ್ರು ಆತ ನಮ್ಮ ಕೈ ಬಿಟ್ಟಿಲ್ಲ. ಏನು ಏನಿದ್ರು ನಾವು ಅದೇನಪ್ಪ ಇಂದ ನೀನು ಮಾಡ್ಕೊಂಡು ಹೋಗಂತ ಹೇಳೋಣ, ಅದೇ ಥರನ ನಾವು ಮಾಡ್ಕೊಂತ.
ಅಜ್ಜಾರ್ ಮ್ಯಾಗ ನಂಬಿಕೆ ಅದ.
ನಂಬಿಕೆ.
ಫ್ಯಾಮಿಲಿ ಬರ್ತೀರಾ ವರ್ಷ?
ಫ್ಯಾಮ್ಲಿ ವರ್ಷ ವರ್ಷ ಫ್ಯಾಮ್ಲಿ ಬರ್ತೀವಿ, ಮತ್ತು ಮೊಹರಮ್ಗೆ ಬರ್ತೀವಿ. ಮೊಹರಮ್ದಾಗ ಬಂದು ಸರ್ಬತ್ತು ಇದೇ ಇರುತ್ತೆ, ಆ ಸರ್ಬತ್ ಸೇವೆ ಮಾಡ್ತೀವಿ. ಸೇವೆ ಮಾಡಿ ಕತ್ತಲ ರಾತ್ರಿ ದಿವ್ಸ ಮುಗ್ಸ್ಕೊಂಡು ಮರುದಿವ್ಸ ಅಜ್ಜಾರು ಹೇಳ್ತಾರೆ, ಅಪ್ಪಣೆ ಕೊಡ್ತಾರೆ, ಅವಾಗ ಹೋಗ್ಬೇಕು.
ಒಳ್ಳೇದಾಗಿಲ್ರಿ ಅಷ್ಟು?
ಎಲ್ಲ ರೀತಿ ಒಳ್ಳೇದೇ ಆಯ್ತು.